ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, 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 ಶ್ರೀರಾಮ್ ಜಯ ರಾಮ್ ಸೀತಾಪತಿ ರಾಮ್, ಸೀತಾಪತಿ ರಾಮ್. ಜೈ ಶ್ರೀರಾಮ್, ಜೈ ಸೀತಾಮಯ್ಯ. ಸೀತಾ ನವಮಿ ಇದೇನಿದು, ಹೊಸದಾಗಿ ಸೀತಾ ನವಮಿಯನ್ನೇ ತಂದ್ರಲ್ಲ ಅನ್ಕೋತಿದ್ದೀರಾ ಬಂಧುಗಳೇ? ಸೀತಾದೇವಿಯ ಜನನದ ಸ್ಮರಣಾರ್ಥವಾಗಿ ವೈಶಾಖ ಮಾಸದ ಶುಕ್ಲ ಪಕ್ಷದ ನವಮಿಯಂದು, ಅಂದ್ರೆ 9ನೇ ದಿನದಂದು ಸೀತಾ ನವಮಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಈ ಪವಿತ್ರ ಸಂದರ್ಭವು ಮಿಥಿಲಾ, ಉತ್ತರ ಪ್ರದೇಶ, ಬಿಹಾರ್ ಮತ್ತು ನೇಪಾಳದಂತಹ ದೇಶಗಳಲ್ಲಿ, ರಾಜ್ಯಗಳಲ್ಲಿ ಆಳವಾಗಿರುವಂತಹ ಧಾರ್ಮಿಕ ಮಹತ್ವವನ್ನ ಹೊಂದಿರುವಂತಹದ್ದು ಬಂಧುಗಳೇ. ಈ ದಿವಸ ತ್ರೇತಾಯುಗದಿಂದಲೂ ಶುದ್ಧತೆ, ಸಂಯಮ ಮತ್ತು ಸ್ವಯಂ ತ್ಯಾಗದ ಸ್ತ್ರೀ ಸ್ವಭಾವದ ಸಂಕೇತವೆಂದೇ ಪರಿಗಣಿಸಲ್ಪಟ್ಟಿರುವಂತಹ ಸೀತಾದೇವಿಯನ್ನ ಸ್ಮರಿಸಲಾಗುತ್ತೆ. ಪುರಾಣಗಳ ಪ್ರಕಾರ ಸೀತಾದೇವಿಯು ಮಂಗಳವಾರ ಪುಷ್ಯ ನಕ್ಷತ್ರದಲ್ಲಿ ಜನಿಸಿದಳು ಅಂತ ನಂಬಲಾಗಿದೆ. ತಂದೆ ಜನಕರಾಜ ಹೊಲದಲ್ಲಿ ಉಳುಮೆ ಮಾಡ್ತಾ ಇರುವಾಗ ಅವನ ನೇಗಿಲಿನ ಒಂದು ಭಾಗವು ಭೂಮಿಯಲ್ಲಿ ಸಿಕ್ಕಾಕೊಳ್ತು. ಆ ಸ್ಥಳವನ್ನು ಅಗಿದಾಗ ಅವನು ಮಣ್ಣಿನ ಮಡಕೆಯಲ್ಲಿ ಒಂದು ಹೆಣ್ಣು ಮಗುವನ್ನ ಕಾಣ್ತಾನೆ. ನೇಗಿಲಿನ ತುದಿಯನ್ನ ಸೀತಾ ಅಂತ ಕರಿತಾ ಇರೋದ್ರಿಂದ ಆ ಮಗುವಿಗೆ ಸೀತಾ ಅಂತ ನಾಮಕರಣವನ್ನ ಮಾಡಲಾಯಿತು. ರಾಜನ ಮಗಳಾಗಿ ದತ್ತನ್ನ ತೆಗೆದುಕೊಳ್ಳಲಾಯಿತು. ಬೆಳೆದು ದೊಡ್ಡವಳಾದ ನಂತರ ಯುಕ್ತ ವಯಸ್ಸಿನಲ್ಲಿ ಸ್ವಯಂವರದ ಮೂಲಕ ಸೀತೆ ವಿಷ್ಣುವಿನ ಏಳನೆಯ ಅವತಾರವಾಗಿರುವಂತಹ ಶ್ರೀರಾಮನನ್ನ ವಿವಾಹವಾಗ್ತಾಳೆ. ಸೀತೆಯು ತನ್ನ ಪತಿಗೆ ನಿಷ್ಠೆ, ಭಕ್ತಿ ಮತ್ತು ತ್ಯಾಗಕ್ಕಾಗಿ ಹೆಸರಾದವಳು. ಆ ಮಾತೆಯನ್ನ ಒಂದು ಪರಿಪೂರ್ಣ ಸ್ತ್ರೀತ್ವದ ಸಂಕೇತ ಅಂತ ಪರಿಗಣಿಸಲಾಗಿದೆ. ಭಾರತೀಯ ಉಪಖಂಡದಲ್ಲಿ ಆದರ್ಶ ಪತ್ನಿ ಮತ್ತು ತಾಯಿ ಅಂತ ಆರಾಧಿಸಲಾಗುತ್ತಿದೆ.
ಸೀತೆಯನ್ನ ಸೀತಾ ಮಾತೆ ಅಂತಲೇ ಉದ್ಘರಿಸ್ತೇವೆ, ಕರಿತೇವೆ. ಸೀತಾ ಮಾತೆಯನ್ನ ಲಕ್ಷ್ಮೀದೇವಿಯ ಅವತಾರವೆಂದೇ ನಂಬಲಾಗಿದೆ. ಅವರು ತಮ್ಮ ಪರಿಶುದ್ಧತೆ, ತಾಳ್ಮೆ ಮತ್ತು ಭಗವಾನ್ ಶ್ರೀರಾಮನ ಮೇಲಿನ ಆಳವಾದ ಭಕ್ತಿಗೆ ಹೆಸರುವಾಸಿಯಾಗಿದ್ದಾರೆ. ಈ ದಿವಸ ವಿವಾಹಿತ ಮಹಿಳೆಯರು ಸಂತೋಷದ ಮತ್ತು ನಿಷ್ಠಾವಂತ ದಾಂಪತ್ಯ ಜೀವನಕ್ಕಾಗಿ ಸೀತಾದೇವಿಯನ್ನ ಪ್ರಾರ್ಥಿಸಬೇಕು. ಅವರು ಸುಮಂಗಲಿಯರಾಗಿ ಉಳಿಯಲು ಸೀತಾಮಾತೆಯ ಆಶೀರ್ವಾದವನ್ನ ಪಡೆಯಬೇಕು ಬಂಧುಗಳೇ. ಅಂತಹ ಸೀತಾಮಾತೆಯ ಜನ್ಮದಿನವನ್ನ ಸೀತಾ ನವಮಿ ಅಂತ ಭಾರತ ದೇಶದಲ್ಲಿ ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಈ ಸೀತಾ ನವಮಿ ರಾಮನವಮಿಯ ನಂತರ ಸರಿಯಾಗಿ ಒಂದು ತಿಂಗಳಿಗೆ ಬರುವಂತಹದ್ದಾಗಿದೆ. ಶ್ರೀರಾಮನವಮಿಯ ಒಂದು ತಿಂಗಳಿಗೆ ಸರಿಯಾಗಿ ಸೀತಾನವಮಿ. ಮಾತಾ ಸೀತೆಯ ಕೃಪೆ ಆಶೀರ್ವಾದ ತಮ್ಮೆಲ್ಲರ ಮೇಲಿರಲಿ ಅಂತ ಆ ಜಗನ್ಮಾತೆಯಲ್ಲಿ, ಸೀತಾದೇವಿಯಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತೇನೆ ಬಂಧುಗಳೇ. ಬಂಧುಗಳೇ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೆ ಇತರರಿಗೂ ಶೇರ್ ಮಾಡಿ. ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.